ಈ ರಾಶಿಯವರಿಗಿಂದು ದುಡ್ಡಿನ ಲಾಭ! ನಿಮ್ದು ಇದೇ ರಾಶಿನಾ? ಮೇಷ ರಾಶಿ: ವೃತ್ತಿ ವ್ಯವಹಾರದಲ್ಲಿ ಆರ್ಥಿಕ ಲಾಭವಾಗಲಿದೆ. ವೃತ್ತಿ ಕ್ಷೇತ್ರದಲ್ಲಿ ನಿರೀಕ್ಷೆಗಿಂತ ಉತ್ತಮ ಪ್ರದರ್ಶನ ನೀಡಲಿದ್ದೀರಿ. ಹೂಡಿಕೆಗಾಗಿ ಯಾವುದೇ ರೀತಿಯ ತಪ್ಪು ಮಾರ್ಗ ಅನುಸರಿಸುವುದು ತಪ್ಪಿಸಿ. ವ್ಯವಹಾರದಲ್ಲಿ ಯಶಸ್ಸು ಸಿಗುತ್ತದೆ. ಗುರಿಯತ್ತ ಗಮನವನ್ನು ಉಳಿಸಿಕೊಳ್ಳುವಿರಿ. ಪರಿಹಾರ: ಹನುಮಾನ್ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಹಚ್ಚಿರಿ. ವೃಷಭ ರಾಶಿ: ವ್ಯಾಪಾರಸ್ಥ ವ್ಯಾಪಾರ ಪ್ರಗತಿಯಿಂದ ಉತ್ಸುಕರಾಗುವಿರಿ. ಕಚೇರಿಯಲ್ಲಿನ ಅರ್ಹತೆ ಮತ್ತು ಅನುಭವದ ಬಲದ ಮೇಲೆ ನೀವು ನಿಮ್ಮ ಗುರಿಗಳನ್ನು ಸಾಧಿಸುವಿರಿ. ಹೊಸ ಯೋಜನೆಗೆ ವೇಗ ಸಿಗಲಿದೆ. ವ್ಯಾಪಾರ ಕಾರ್ಯಗಳು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತವೆ. ಆರ್ಥಿಕ ಲಾಭ ಹೆಚ್ಚಾಗಲಿದೆ. ಪರಿಹಾರ: ಶ್ರೀಸೂಕ್ತವನ್ನು ಓದಿ. ಮಿಥುನ ರಾಶಿ: ಕಚೇರಿ ಕೆಲಸದಲ್ಲಿ ತಾಳ್ಮೆ ತೋರಿಸಿ. ಕೆಲಸವನ್ನು ಬುದ್ಧಿವಂತಿಕೆಯಿಂದ ಮುಂದುವರಿಸಿ. ವಿವಾದವನ್ನು ತಪ್ಪಿಸಿ. ಆರ್ಥಿಕ ವಿಷಯಗಳಲ್ಲಿ ಸ್ಪಷ್ಟತೆ ಹೆಚ್ಚಲಿದೆ. ನಿಮ್ಮ ಆತ್ಮೀಯರ ಸಲಹೆಯನ್ನು ಪಾಲಿಸಿ. ವೃತ್ತಿ ವ್ಯವಹಾರವು ಬದಲಾಗದೆ ಉಳಿಯುತ್ತದೆ. ಪರಿಹಾರ: ಗಣೇಶನಿಗೆ ಗರಿಕೆ ಅರ್ಪಿಸಿ. ಕಟಕ ರಾಶಿ: ವ್ಯಾಪಾರಸ್ಥ ಆರ್ಥಿಕ ವ್ಯವಹಾರದಲ್ಲಿ ಲಾಭ ಆಗಲಿದೆ. ನಿಮ್ಮ ಸಾಮರ್ಥ್ಯ ಮತ್ತು ಪ್ರತಿಭೆಯನ್ನು ಸಹ ಪ್ರಶಂಸಿಸಲಾಗುತ್ತದೆ. ಕಚೇರಿಯಲ್ಲಿ ಹೊಸ ಪ್ರಾಜೆಕ್ಟ್ನಲ್ಲಿ ಕೆಲಸ ಪ್ರಾರಂಭವಾಗಲಿದೆ ಮತ್ತು ಉದ್ಯೋಗಿಗಳೊಂದಿಗೆ ಸರಿಯಾದ ಹೊಂದಾಣಿಕೆ ಇರುತ್ತದೆ. ಪರಿಹಾರ: ಹಸುವಿಗೆ ಹಸಿರು ಮೇವನ್ನು ತಿನ್ನಿಸಿ. ಸಿಂಹರಾಶಿ: ಸಮಯಕ್ಕೆ ಸರಿಯಾದ ವ್ಯಾಪಾರ ಕಾರ್ಯ ಕಾರ್ಯವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನು ತನ್ನಿ. ಮಾಧ್ಯಮ, ಕಂಪ್ಯೂಟರ್, ಆನ್ಲೈನ್ನಂತಹ ವೃತ್ತಿ ಮಾಡುತ್ತಿರುವವರಿಗೆ ಲಾಭವಾಗಲಿದೆ. ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡುವವರು ಕೆಲಸ ಸಾಧನೆ ಮಾಡಬಹುದು. ಪರಿಹಾರ: ಹನುಮಂತನನ್ನು ಆರಾಧಿಸಿ. ಕನ್ಯಾ ರಾಶಿ: ವ್ಯಾಪಾರದಲ್ಲಿ ವ್ಯಾಪಾರದಲ್ಲಿ ಸ್ಥಗಿತಗೊಂಡ ಕೆಲಸಗಳು ಮತ್ತೆ ಪ್ರಾರಂಭವಾಗಬಹುದು. ಆದ್ದರಿಂದ ನಿಮ್ಮ ಕಾರ್ಯಗಳನ್ನು ಪೂರ್ಣಗೊಳಿಸಿ. ಗಂಭೀರತೆಯಿಂದ ಕಾರ್ಯಗೊಳಿಸಿ. ಸರ್ಕಾರಿ ಸೇವೆಯಲ್ಲಿರುವ ಜನರಿಗೆ ಗೊಂದಲವಾಗಬಹುದು. ಪರಿಹಾರ: ಗಣೇಶನಿಗೆ ಲಡ್ಡುಗಳನ್ನು ಅರ್ಪಿಸಿ. ತುಲಾರಾಶಿ: ವ್ಯಾಪಾರದಲ್ಲಿ ಕೆಲವು ಏರುಪೇರು ಮುಂದುವರಿಯುತ್ತದೆ. ನಿಮ್ಮ ತಿಳುವಳಿಕೆ ಮತ್ತು ಸರಿಯಾದ ನಡವಳಿಕೆಯಿಂದ ನೀವು ಸಮಸ್ಯೆಗಳನ್ನು ಪರಿಹರಿಸಬಹುದು. ಈ ಸಮಯದಲ್ಲಿ ಎಲ್ಲಿಯೂ ಹೂಡಿಕೆ ಮಾಡುವುದು ಸೂಕ್ತವಲ್ಲ. ಪರಿಹಾರ: ಬಿಳಿ ವಸ್ತ್ರವನ್ನು ದಾನ ಮಾಡಿ. ವೃಶ್ಚಿಕ ರಾಶಿ: ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚು ಶ್ರಮ ಮತ್ತು ಸಮಯವನ್ನು ನೀಡುವ ಅವಶ್ಯಕತೆಯಿದೆ. ನೀವು ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ಕಠಿಣ ಪರಿಶ್ರಮದ ನಂತರವೇ ನೀವು ಅದರಲ್ಲಿ ಯಶಸ್ವಿಯಾಗುತ್ತೀರಿ. ಅದಕ್ಕೆ ಟೆನ್ಷನ್ ಬೇಡ. ಉದ್ಯೋಗದಲ್ಲಿ ಬಡ್ತಿ ಆಗಲಿದೆ. ಪರಿಹಾರ: ಇರುವೆಗಳಿಗೆ ಸಿಹಿ ಏನಾದರೂ ನೀಡಿ. ಧನಸ್ಸು: ವ್ಯಾಪಾರದಲ್ಲಿ ಆದಾಯ ಉತ್ತಮವಾಗಿರುತ್ತದೆ. ಪ್ರತಿಕೂಲ ಸಂದರ್ಭಗಳಲ್ಲಿ ಸಹ ನೀವು ಖಂಡಿತವಾಗಿಯೂ ಎಲ್ಲಿಂದಲಾದರೂ ಸಹಾಯ ಪಡೆಯುತ್ತೀರಿ. ಪಾಲುದಾರಿಕೆಗಳಿಗೆ ಸಂಬಂಧಿಸಿದ ಯಾವುದೇ ಯೋಜನೆ ಇದ್ದರೆ ಖಂಡಿತವಾಗಿಯೂ ಅದರ ಬಗ್ಗೆ ಮತ್ತೊಮ್ಮೆ ಯೋಚಿಸಿ. ಪರಿಹಾರ: ಹಳದಿ ವಸ್ತುಗಳನ್ನು ದಾನ ಮಾಡಿ. ಮಕರ ರಾಶಿ: ವ್ಯಾಪಾರ ಸಂಬಂಧಿತ ಚಟುವಟಿಕೆಗಳಲ್ಲಿ ಎಚ್ಚರದಿಂದಿರುವುದು ತೊಂದರೆಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಶತ್ರುಗಳು ಹೆಚ್ಚಾಗಬಹುದು. ಆದ್ದರಿಂದ ಎಚ್ಚರವಾಗಿರುವುದು ಮುಖ್ಯ. ಪರಿಹಾರ: ಗಣೇಶನ ಆರಾಧನೆ ಮಾಡಿ. ಕುಂಭರಾಶಿ: ಈ ಸಮಯವು ಸವಾಲುಗಳಿಂದ ತುಂಬಿದೆ. ವ್ಯವಹಾರದಲ್ಲಿ ರಿಸ್ಕ್ ತೆಗೆದುಕೊಳ್ಳಬೇಡಿ. ಹೊಸ ಕೆಲಸವನ್ನು ಪ್ರಾರಂಭಿಸಬೇಡಿ. ದಿನದ ಆರಂಭದಲ್ಲಿ ಸಮಸ್ಯೆ ಆಗುತ್ತದೆ. ನಂತರ ಪರಿಹಾರ. ನಿರ್ಗತಿಕರಿಗೆ ಸಹಾಯ ಮಾಡಿ.